ಒಂದ್ ಕುಕ್ಕರ್ನ ಬಿಸಿ ಮಾಡಿ ಸನ್ಫ್ಲವರ್ ಎಣ್ಣೆ, ಸಾಸಿವೆ ಎಣ್ಣೆನ ಕಾಯಿಸ್ಕೊಂಡು ಚೆನ್ನಾಗ್ ಕ್ಲೀನ್ ಮಾಡಿಟ್ಕೊಂಡಿರೋ ನಾಟಿ ಕೋಳಿ ಮಾಂಸನ ಹಾಕುದ್ರಕ್ಕೋ ಫ್ರೈ ಮಾಡ್ಕೊಂಡ್ ಬಂದ್ರಕ್ಕೋ. ಖಾರಕ್ಕೆ ಎಷ್ಟ್ ಬೇಕೋ ಅಷ್ಟ್ ಹಸಿಮೆಣಸಿನ್ಕಾಯಿ ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಪಲಾವ್ ಎಲೆ, ದೊಡ್ಡ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಂಡ್ ಬಂದ್ರು. ಅರ್ಶಿನದ ಪುಡಿ, ಆ ಜೀರಿಗೆ ಪುಡಿ ಹಾಕಿ ಹತ್ತು ನಿಮಿಷ ದೊಡ್ಡೂರಿನಲ್ಲೇ ಚೆನ್ನಾಗ್ ಫ್ರೈ ಮಾಡ್ಕೊಂಡ್ರಕ್ಕೋ. ಎರಡ್ ಲೋಟ ನೀರ್ ಬೆರೆಸಿ ರುಚಿಗೆ ಎಷ್ಟ್ ಬೇಕೋ ಅಷ್ಟ್ ಕಲ್ಲುಪ್ಪು ಹಾಕಿ, ಕಾಲ್ ಚಮಚ ಏಲಕ್ಕಿ ಪುಡಿ, ಮುಕ್ಕಾಲ್ ಚಮಚ ಕರಿಮೆಣಸಿನ ಪುಡಿ ಹಾಕಿ ಮುಚ್ಚಿಟ್ಟು ನಾಲ್ಕ್ ವಿಸಿಲ್ ಬರೋವರೆಗೂ ಬೇಯಿಸಿದ್ರಕ್ಕೋ. ವಿಸಿಲ್ ಕೂಗಿ ಕುಕ್ಕರ್ ಕೂಲ್ ಆಗ್ತಿದ್ದಂಗೆನೆ ಇನ್ನೊಂದ್ಸತಿ ಒಲೆ ಅಂಟ್ಸಿ ಒಂದ್ ಚಮಚ ಕರಿ ಎಳ್ಳಿನ ಪುಡಿ ಹಾಕಿ ಇನ್ನೊಂದ್ಸತಿ ಮಿಕ್ಸ್ ಮಾಡಿ ಒಂದ್ ಮೂರಿಂದ ನಾಲ್ಕ್ ನಿಮಿಷ ದೊಡ್ಡ ಊರಿನಲ್ಲೇ ಬೇಯಿಸಿದ್ರ ಗ್ರೇವಿ ಎಲ್ಲ ದಪ್ಪಕ್ಕಾಗ್ಬೇಕು ನೋಡು, ಅಲ್ಲಿವರೆಗೂ ಬೇಯಿಸ್ಬೇಕು. ಅಟ್ಟೆಯ ಅಸಾಮಿ ಸ್ಪೆಷಲ್ ಸೆಸಮಿ ಚಿಕನ್ ರೆಡಿ ಕಣಕ್ಕೋ.
Bombat Badoota, ಹೇ ಬೊಂಬಾಟ್ ಬಾಡೂಟ, ಬೊಂಬಾಟ್ ಬಾಡೂಟ.